ರಾಯಬಾಗ ತಾಲೂಕಿನ ಮೇಖಳಿ ಗ್ರಾಮ ಪಂಚಾಯಿತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಗಳ ಯಶಸ್ವಿ ಅನುಷ್ಠಾನ. ರಾಯಬಾಗ ರಾಯಬಾಗ ತಾಲೂಕಿನ ಮೇಖಳಿ ಗ್ರಾಮ ಪಂಚಾಯಿತಿಯು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೈಗೊಂಡಿರುವ ಯೋಜನೆಗಳ ಪರಿಣಾಮಕಾರಿಯಾದ ಅನುಷ್ಠಾನಕ್ಕಾಗಿ ಜನಮಟ್ಟದಲ್ಲಿ ಮೆಚ್ಚುಗೆ ಗಳಿಸಿದೆ. ಬಡ ಕುಟುಂಬಗಳ ಜೀವನ ಮಟ್ಟವನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದ ಜಾರಿಗೆ ಬಂದ ಈ ಯೋಜನೆಗಳು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀ ನೂರ್ ಅಹಮದ್ ಬಾಕುಡಚಿ ಅವರ ನೇರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಕಾರ್ಯಗತವಾಗಿವೆ. ಮೇಖಳಿಯಲ್ಲಿ ನಡೆದ ಶಿಷ್ಟಾಚಾರದ ಉದ್ಘಾಟನಾ ಸಮಾರಂಭದಲ್ಲಿ ವಿವಿಧ ಕಾಮಗಾರಿಗಳ ಅವಲೋಕನ ನಡೆಯಿತು. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರು ಮತ್ತು ಗ್ರಾಮಸ್ಥರು ಪಿಡಿಒ ಅವರ ಶ್ರದ್ಧೆ, ಪಾರದರ್ಶಕತೆ ಮತ್ತು ಸಮಯಕ್ಕೆ ತಕ್ಕಂತೆ ಕೆಲಸಗಳು ಮುಗಿಯುವಂತೆ ಮಾಡಿದ ಶ್ರಮವನ್ನು ಶ್ಲಾಘಿಸಿದರು. ಈ ಯೋಜನೆಗಳಿಂದ ಬಡ ಮತ್ತು ಅತಿದಟ್ಟಿದ ವರ್ಗದ ಜನರಿಗೆ ನಿಜವಾದ ಲಾಭವೂ ತಲುಪಿದೆ ಎಂದು ಅವರು ಅಭಿಪ್ರಾಯಪಟ್ಟರು. ಕೈಗೊಂಡಿರುವ ಕೆಲಸಗಳಲ್ಲಿ ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿ, ರಸ್ತೆಗಳ ದುರಸ್ತಿ, ಜಲ ಸಂರಕ್ಷಣಾ ಯೋಜನೆಗಳು ಹಾಗೂ ಶುದ್ಧತಾ ಅಭಿಯಾನಗಳು ಸೇರಿವೆ. ಈ ಕಾರ್ಯಗಳು ಗ್ರಾಮಸ್ಥರಿಗೆ ನೇರವಾಗಿ ಉದ್ಯೋಗವನ್ನು ಒದಗಿಸುವುದರ ಜೊತೆಗೆ ಗ್ರಾಮದ ಜೀವನ ಮಟ್ಟವನ್ನು ಉತ್ತಮಗೊಳಿಸುತ್ತಿದೆ. ಸಮಾರಂಭದಲ್ಲಿ ಭಾಗವಹಿಸಿದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು ಮೇಖಳಿ ಗ್ರಾಮ ಪಂಚಾಯತ್ ಅನ್ನು ಇತರ ಪ್ರದೇಶಗಳಿಗೆ ಮಾದರಿಯಾಗಿ ಪರಿಗಣಿಸುವ ಸಾಧ್ಯತೆ ಇದೆ ಎಂದು ಅಭಿಪ್ರಾಯಪಟ್ಟರು. ವಿಶೇಷವಾಗಿ ಶ್ರೀ ಕುಡಚಿ ಅವರ ನೇರ ಭಾಗವಹಿಸುವಿಕೆ ಮತ್ತು ಎಲ್ಲರನ್ನು ಒಳಗೊಂಡು ಅಭಿವೃದ್ಧಿ ಸಾಧಿಸಲು ನೀಡಿದ ಬದ್ಧತೆ ಎಲ್ಲರಿಂದಲೂ ಪ್ರಶಂಸಿಸಲ್ಪಟ್ಟಿತ್ತು. ಯೋಜನೆಗಳು ಮುಂದುವರೆದಂತೆ ಗ್ರಾಮ ಪಂಚಾಯತ್ ಹೆಚ್ಚು ಜನರಿಗೆ ತಲುಪುವಂತೆ ಇಂತಹ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಜಾರಿಗೆ ತರುವ ಭರವಸೆಯನ್ನು ವ್ಯಕ್ತಪಡಿಸಿದೆ. ವರದಿ ಅರ್ಜುನ್ ಪೂಜಾರಿ.
ಕೆಲಸ ಎಷ್ಟು ಕಡೆ ಚಲೋ ಅದಾವ್ರಿ ಅಲ್ಲಿ?
ಎರಡು ಕಡೆ ಚಾಲೂ ಐತಿ.
ಎರಡು ಕಡೆ. ಇಲ್ಲಿ ಎರಡು ಜನ ಅದಾರ, ಅಲ್ಲಿ ಎರಡು ಜನ ಅದಾರ.
ಎಲ್ಲ ಕೂಡ ಒಂದು ಐದುನೂರು ತನಕ ಆತೈತಿ ಸರ್.
ಎಲ್ಲ ಕಡೆ ಒಂದು ಐದು.
ಈಗ ಮಳೆ ಆಗೈತ್ರಲ್ಲ, ಬಿತ್ತಾಕ ಮಂದಿ ಕಡಿಮೆ ಐತ್ರಿ. ಮತ್ತು ರೀ ಹೋದ್ಮೇಲೆ ಪಿ ಡಿ ಒ ಸರ್ ಕೆಲ್ಸಕ್ಕೆ ಬಿಡ್ತಾರೆ. ಮತ್ತು ಕೆಲಸ ಚಾಲು ಮೂರು ವರ್ಷ ಆತ್ರಿ, ಮೂರು ವರ್ಷದ ಕೆಲಸ ಕೊಡ್ತಾರೆ.
ಕೆಲಸ ಕಂಟಿನ್ಯೂ ಕೆಲಸ ಚಲೋ ಐತಿ.
ಹಾಂ, ಚಾಲೂ ಐತ್ರಿ ಸರ್. ಮತ್ತು ನಾವು ಈಗ ಎರಡು ದಿನದ ಬಂತಂದ್ರೆ ನಾವೇ ಬಂದ್ ಮಾಡ್ತೀವಿ. ಮತ್ತು ನಾವು ಅದನ್ನ ಕೆಲಸ ಮಾಡಂತ ಚಾಲೂ ಹೇಳ್ತಾರೆ.
ಒಟ್ಟು ನಿಮ್ಗೆ ಕೆಲಸ ಕೊಡಾಕ ಕೊಡ್ತಾರೆ
ಖಾ ಕೊಡ್ತಾರೆ. ಹಾಂ.
ಪಿ ಡಿ ಒ ಸರ್ ಸರಿಯಾಗಿ ಪಂಚಾಯ್ತಿಗೆ ಬರ್ತಾರೆ ರೀ?
ಅಂದಾಜು.
ಹಾಂ, ಬರ್ತಾರೆ ಸರ್.
ಟೈಮಿಂಗ್ ಸರಿ ಬರ್ತಾರೋ?
ಹಾಂ, ಟೈಮಿಂಗ್ ಸರಿ ಬರ್ತಾರೆ.
ಹೆಂಗದ ಪಿ ಡಿ ಒ ಸರ್ ಅದು?
ಹಾಂ, ಚಲೋ ಅದಾರ ಸರ್.
ವರ್ಕರ್ ಅದಾರೋ ಏನಿಲ್ಲ ರೀ?
ಮಾಡ್ತಾರೆ. ನಾವು ಹಾಕೊಂಡು ಕೆಲಸ ಕೊಡ್ತಾರೆ, ಚಲೋ ಅದಾರ ಸರ್.
ಹ್ಞೂ.
ಕೆಲಸ ಯಾವ ಚಾಲು ಐತ್ರಿ ಈಗ?
ಉದ್ಯೋಗ ಖಾತ್ರಿ ಶುರು ಐತ್ರಿ.
ಬೇಕತ್ರಿ.
ಹಾಂ.
ಇಲ್ಲಿ ಜಾಟ ಚಾಲು ಐತೋ ಮತ್ತೆ ಅಲ್ಲಿ ಬೇರೆ ಕಡೆ ಚಾಲು ಐತೋ?
ಬೇರೆ ಕಡೆ ಭೀ ಶುರು ಐತ್ರಿ.
ಬೇರೆ ಕಡೆ.
ಹಾಂ.
ಎಷ್ಟು ಜನ ಬರ್ತಾರ್ರಿ?
ಐದುನೂರು ತನಕ ಬರ್ತಾರೆ.
ಐದ್ನೂರು ತನಕ.
ಹಾಂ.
ಹಾಂ ಹಾಂ. ಕೆಲಸ ಒಟ್ಟು ಪಿ ಡಿ ಒ ಸರ್ ಕೆಲಸ ನಿಮ್ಗೆ ಕಂಟಿನ್ಯೂ ಕೆಲಸ ಕೊಡ್ತಾರೆ?
ಕಂಟಿನ್ಯೂಸ್ ಕೊಡ್ತಾರೆ ಅವ್ರು.
ಹಾಂ.